ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡೋದು ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ವಕ್ರತ್ಯಾಗದ ವಿಶ್ಲೇಷಣೆಗೆ ಸ್ವಾಗತ. ಬುಧ ಗ್ರಹವು ತನ್ನ ವಕ್ರಗತಿಯನ್ನು ಮುಗಿಸಿ ಇದೇ ಆಗಸ್ಟ್ 11ರಂದು ತನ್ನ ರುಜುಗತಿಗೆ ಮತ್ತೆ ಮರಳುತ್ತಿದೆ. ಆಗಸ್ಟ್ 11ರಿಂದ ಆಗಸ್ಟ್ 30ರವರೆಗೆ, ಅಂದರೆ ಸುಮಾರು 19 ದಿನಗಳವರೆಗೆ ಈ ಬುಧನ ಒಂದು ರುಜುಗತಿ ಮುಂದುವರಿಯುತ್ತೆ. ಕಟಕ ರಾಶಿಯಲ್ಲಿ ಬುಧನ ಒಂದು ರುಜುಗತಿ ಮುಂದುವರೆಯುವಂಥದ್ದು. ಸಾಮಾನ್ಯವಾಗಿ ಈ ಗ್ರಹಗಳಿಗೆ ವಕ್ರಗತಿ ಅನ್ನೋದು ಬರುವಂಥದ್ದು ಹಿಂದಿನಿಂದಲೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಒಂದು ಪ್ರಮುಖವಾದ ಘಟನೆಯಾಗಿ ಅದು ಪರಿಗಣಿಸಲ್ಪಟ್ಟಿದೆ. ಮಂಗಳ, ಬುಧ, ಗುರು, ಶುಕ್ರ, ಶನಿ ಎಂಬಂತಹ 5 ಗ್ರಹಗಳಿಗೆ ವಕ್ರಗತಿ ಬರುವಂಥದ್ದಿರುತ್ತೆ. ಸೂರ್ಯನಿಗೆ, ಚಂದ್ರನಿಗೆ ವಕ್ರಗತಿ ಇರುವುದಿಲ್ಲ. ಇನ್ನು ರಾಹುಕೇತುಗಳ ವಿಚಾರವಾಗಿ ಗಮನಿಸಿದರೆ ಅವರು ಯಾವಾಗಲೂ ವಕ್ರವಾಗಿ, ಅಂದರೆ ಹಿಮ್ಮುಖವಾಗಿ ಚಲಿಸುವಂಥ ಗ್ರಹಗಳಾಗಿರ್ತವೆ. ಹಾಗಾಗಿ ಅವುಗಳ ನಿರಂತರವಾಗಿ ವಕ್ರಗತಿನೇ ಇರುತ್ತೆ, ಹಿಮ್ಮುಖವಾಗಿ ಚಲಿಸುವಂಥದ್ದು. ಹಾಗಾಗಿ ಈ ಒಂದು 5 ಗ್ರಹಗಳು ಹೀಗೆ ವಕ್ರಗತಿ ಅನ್ನೋದು ಬರ್ತಾ ಇರುತ್ತೆ. ವಾಸ್ತವಿಕವಾಗಿ ಅವರ ಒಂದು ಗ್ರಹದಲ್ಲಿ ಯಾವ ಹಿಮ್ಮುಖ ಚಲನೆ ಅನ್ನೋದಿರೋದಿಲ್ಲ. ಆದರೆ ಭೂಮಿಯ ಅಂತರದ ಒಂದು ಅನುಪಾತ, ಭೂಮಿ ಮತ್ತು ಇದರ ಸೂರ್ಯನಿಗೆ ಇರುವಂಥ ಅನುಪಾತ, ಜೊತೆಗೆ ಆ ಗ್ರಹಗಳ ಒಂದು ಚಲನೆಯ ವೇಗದ ಅನುಪಾತ. ಹಾಗಾಗಿ ಆ ವೇಗದ ಅನುಪಾತಕ್ಕೆ ಅನುಗುಣವಾಗಿ ಕೆಲವೊಂದು ಗ್ರಹಗಳು ಕೆಲವು ನಿರ್ದಿಷ್ಟವಾದ ಅವಧಿಯಲ್ಲಿ ಹಿಮ್ಮುಖವಾಗಿ ಭೂಮಿಗೆ ಭಾಸ ಆಗುತ್ತೆ ಅಥವಾ ಹಿಂದಿನ ನಕ್ಷತ್ರ ಪಾದಗಳಿಗೆ ಬಂದಂಥ ಭಾಸ ಆಗುವಂಥ ಪ್ರಕ್ರಿಯೆ. ಇದರ ಪರಿಣಾಮ ಪ್ರತಿಯೊಂದು ಕುಂಡಲಿಗಳ ಮೇಲೆ ಪರಿಣಾಮ ಆಗೇ ಆಗುತ್ತೆ. ಉದಾಹರಣೆಗೆ ಕೆಲವರಿಗೆ ಜನ್ಮ ಕುಂಡಲಿಯಲ್ಲಿ ಉತ್ತಮ ಗ್ರಹಗಳಿಗೆ ವಕ್ರಗತಿ ಬಂದಾಗ ಅದರ ಫಲ ಒಂದು 50 ಭಾಗ ಅಲ್ಲಿ ಕಡಿಮೆ ಆಗುತ್ತೆ. ಉದಾಹರಣೆಗೆ ಕೆಲವೊಬ್ಬರಿಗೆ ಶುಕ್ರ ಉತ್ತಮವಾದ ಸ್ಥಿತಿಯಲ್ಲಿ ಇದ್ದಾರೆ, ಆದರೆ ಅವರಿಗೆ ಶುಕ್ರದಶೆ ಬರುತ್ತೆ. ಆದರೆ ಶುಕ್ರದಶೆ ಬಂದಾಗ ಅದರಲ್ಲಿ ಸಿಗಬೇಕಾದ ಉತ್ತಮ ಫಲ ಅವರಿಗೆ ಸಿಗೋದಿಲ್ಲ. ಕಾರಣ ಏನಂದರೆ ಅವರ ಜನ್ಮನ ಕಾಲದಲ್ಲಿ ಶುಕ್ರನಲ್ಲಿ ವಕ್ರವಾಗಿದ್ದಾಗ ಅಲ್ಲಿ ಫಲಗಳು ಅಲ್ಲಿ ನಿಷ್ಫಲ ಆಗುವಂಥ ಸಾಧ್ಯತೆ ಇರುತ್ತೆ. ಕೆಲವು ಫಲಗಳು ಫಲದ ವೇಗ ಕಡಿಮೆ ಆಗುತ್ತೆ, ಆದರೆ ಹಿಮ್ಮುಖವಾದ ಫಲಿತಾಂಶಗಳು ಆಗ್ಬೋದಾಗಿದೆ. ಹಾಗಾಗಿ ಯಾವುದೇ ಶುಭ ಗ್ರಹಗಳಾಗಲಿ ಅಶುಭ ಗ್ರಹಗಳಾಗಲಿ ವಕ್ರಸ್ಥೆಗೆ ಬಂದಾಗ ಅದರ ಪ್ರಭಾವ ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗುವಂಥದ್ದು ಅಥವಾ ಕೆಲವೊಮ್ಮೆ ನಿಷ್ಫಲ ಆಗುವಂತಹದ್ದು ಸಹ ಇರುತ್ತೆ. ಅದೇ ರೀತಿ ಗ್ರಹಗಳಿಗೆ ಯುತಿ ಅಂತ ಹೇಳ್ತಾರೆ. ಅಂದರೆ ಒಂದು ಶುಭ ಗ್ರಹಗಳ ಜೊತೆಗೆ ಇತರ ಪಾಪ ಗ್ರಹಗಳಿದ್ದಾಗ ಫಲ ಕಡಿಮೆ ಆಗುತ್ತೆ.
ಇನ್ನು ಗ್ರಹಗಳಿಗೆ ಅಲ್ಲಿ ದೃಷ್ಟಿಗಳು ಇರುವಂಥ, ಉದಾಹರಣೆಗೆ ಅಲ್ಲಿ ಮಂಗಳ ಮತ್ತು ಶನಿ ವಿಶೇಷವಾಗಿ ಅವರ ದೃಷ್ಟಿ ಸ್ವಲ್ಪ ಕ್ರೂರತೆಯನ್ನು ಸೂಚಿಸುತ್ತೆ. ಹಾಗಾಗಿ ಶನಿಯಿಂದ ದೃಷ್ಟಿ ಬರುವಂಥದ್ದು, ಮಂಗಳಿಂದ ದೃಷ್ಟಿ ಬಂದಾಗಲೂ ಕೆಲವೊಂದು ಗ್ರಹಗಳ ಪ್ರಭಾವ ಅಥವಾ ಕುಂಠಿತ ಆಗುತ್ತೆ. ಪುಣ್ಯ ಗ್ರಹಗಳು ಅಥವಾ ಶುಭ ಗ್ರಹಗಳ ಪ್ರಭಾವ ಪಾಪ ಗ್ರಹಗಳ ದೃಷ್ಟಿಯಿಂದ ಅಲ್ಲಿ ನಿಷ್ಫಲ ಆಗುವಂಥದ್ದು ಮುಂತಾದೆಲ್ಲ ಜ್ಯೋತಿಷ್ಯದಲ್ಲಿ ಉಲ್ಲೇಖಿತವಾಗಿದೆ. ಹಾಗೆಯೇ ಈ ವಕ್ರಗತಿಯ ಬಗ್ಗೆ ಸಹ ಪ್ರತಿಯೊಂದು ಜ್ಯೋತಿಷ್ಯ ಗ್ರಂಥದಲ್ಲಿ ಬಹಳ ಉಲ್ಲೇಖಗಳು ಬಂದಿವೆ. ಬುಧನಿಗೆ ವಕ್ರಗತಿ ಬಂದಿದ್ದಾಗ ಅಲ್ಲಿ ಅನಿಷ್ಟ ಫಲಗಳು, ವಿರುದ್ಧ ಫಲಗಳು ಆಗುವಂಥದ್ದು, ಜೊತೆಗೆ ಉದ್ಯಮ, ವ್ಯಾಪಾರ ಅಥವಾ ಇನ್ನಿತರ ಚಟುವಟಿಕೆಗಳು, ವಾಣಿಜ್ಯ ಚಟುವಟಿಕೆಗಳು, ಜೊತೆಗೆ ಬೇರೆ ಬೇರೆ ರೀತಿಯ ಕವಿ, ಕಾವನ ಅಥವಾ ವಿನೀತರ ಸಾಹಿತ್ಯ ಮುಂತಾದವುಗಳಿಗೆ ಸಹ ಹಿನ್ನಡೆ ವಕ್ರಗತಿಯಲ್ಲಿ ಬರುವಂಥದ್ದು. ಆದರೆ ಈಗ ಆ ವಕ್ರಗತಿ ಮುಗಿದು ಅದನಿಗೆ ರುಜುಗತಿ ಅಂದರೆ ನೇರವಾದ ಚಲನೆಗೆ ಬಂದಿದ್ದಾನೆ. ಆ ವಕ್ರತೆಯಾಗಿ ಕಟಕ ರಾಶಿಯಲ್ಲಿ ಈ ಆಗಸ್ಟ್ 11ರಿಂದ 30ರವರೆಗೂ ಸುಮಾರು 19 ದಿನಗಳು ಕಟಕದಲ್ಲೇ ಆತನು ಇರ್ತಾನೆ. ಅಲ್ಲಿ ಸ್ವಲ್ಪ ದಿನಗಳ ಕಾಲ ಅಂದರೆ 16ರವರೆಗೆ ಅಲ್ಲಿ ಆತನಿಗೆ ರವಿಯ ಯುತಿ ಅಂದರೆ ಬುಧಾದಿತ್ಯ ಯೋಗದ ಉತ್ತಮ ಫಲ ಸಹ ಅಲ್ಲಿ ಸಿಗಲಿದೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳು ಈ ಒಂದು 19 ದಿನಗಳ ಅವಧಿಯಲ್ಲಿ ಹಲವಾರು ರಾಶಿಗಳ ಮೇಲೆ ಖಂಡಿತ ಉತ್ತಮ ಪರಿಣಾಮ ಆಗುತ್ತೆ. ವಕ್ರಗತಿ ಬಂದಾಗ ಏನೇನು ಸ್ಲೋ ಆಗಿತ್ತೋ, ಹಿನ್ನಡೆ ಆಗಿತ್ತೋ ಅಥವಾ ಅಡೆತಡೆಗಳು ಆಗಿದ್ದವೋ ಅವೆಲ್ಲವೂ ಈಗ ಸ್ಪೀಡಾಗಿ ಆಗುತ್ತೆ. ಹಿಂದೆ ಇದ್ದಂಥ ಅಡೆತಡೆಗಳು ನಿವಾರಣೆ ಆಗುತ್ತೆ. ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ. ವ್ಯಾಪಾರ, ಉದ್ಯಮ ಚಟುವಟಿಕೆಗಳು ಈ ಕಾಲದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಬುಧನು ವ್ಯಾಪಾರ, ಉದ್ಯಮ, ವಾಣಿಜ್ಯ ಚಟುವಟಿಕೆಗಳಿಗೆ ಕೊಡುಕೊಳ್ಳುವಂಥ ವ್ಯವಹಾರಗಳು, ಅದು ರಿಟೈಲ್ ಅಂತ ಹೇಳ್ತೀವಿ, ಚಿಲ್ಲರೆ ವ್ಯಾಪಾರ ವ್ಯವಹಾರಗಳು, ಅದಕ್ಕೂ ಸಹ ಆತನು ಕಾರಕನಾಗಿರ್ತಾನೆ. ಜೊತೆಗೆ ಈಗಿನ ಪರಿಭಾಷೆಯಲ್ಲಿ ಕಾಮರ್ಸು, ಇ ಕಾಮರ್ಸು ಅಥವಾ ವಾಣಿಜ್ಯ, ಬ್ಯಾಂಕಿಂಗು, ಫೈನಾನ್ಸುಗಳಿಗೆ ಸಹ ಬುಧನು ಕಾರಕನಾಗಿರ್ತಾನೆ. ಅದೇ ರೀತಿ ಕವನ, ಕವಿ, ಸಾಹಿತ್ಯ ಅಥವಾ ಬೇರೆ ಬೇರೆ ರೀತಿಯ ಪುಸ್ತಕ, ಪೇಪರು, ನ್ಯೂಸ್ ಪೇಪರ್ ಮುಂತಾದವುಗಳು ಏನೇನೋ ನಿಮಗೆ ಮುದ್ರಣ ಸ್ಟೇಷನರಿ ಇರ್ತವೆ, ಅದಕ್ಕೂ ಸಹ ಬುಧನು ಕಾರಕನಾಗಿರ್ತಾನೆ. ಹಾಗಾಗಿ ಇವನ ಈ ಕಾರಕತ್ವದ ಕ್ಷೇತ್ರಗಳು ಆತನಿಗೆ ರುಜುಗತಿ ಬಂದಾಗ ಅಭಿವೃದ್ಧಿ ಆಗುತ್ತವೆ ಅಥವಾ ಅಂಥ ಒಂದು ವ್ಯಾಪಾರ ಉದ್ಯಮಗಳು ಅಂತಹ ಕ್ಷೇತ್ರಗಳು ಚೆನ್ನಾಗಿ ಆಗ್ತವೆ. ಜೊತೆಗೆ ಈ ಬಾರಿಯಲ್ಲಿ ಸ್ವಲ್ಪ ದಿನಗಳ ಕಾಲ 16ರವರೆಗೂ ಅಲ್ಲಿ ಬಾರಿಗೆ ಸೂರ್ಯನ ಒಂದು ಯುತಿ ಇರುವ ಕಾರಣ ಬುಧಾದಿತ್ಯ ಯೋಗ ನಿರ್ಮಾಣ ಆಗಿ ಹಲವಾರು ರಾಜಕೀಯ ಮತ್ತು ಸಾಮಾಜಿಕವಾದ ಚಟುವಟಿಕೆಗಳು ಗರಿಗೆದರ್ತವೆ. 11ರಿಂದ 16ರ ಅವಧಿಯಲ್ಲಿ, ಈ ಆಗಸ್ಟ್ 11ರಿಂದ 16ರ ಅವಧಿಯಲ್ಲಿ ಹಲವಾರು ರಾಜಕೀಯ ಸಾರ್ವಜನಿಕ ಚಟುವಟಿಕೆಗಳು ಗರಿಗೆದರುತ್ತವೆ. ಹಲವಾರು ಉತ್ತಮ ಯೋಜನೆಗಳು ಪ್ರಜೆಗಳಿಗೆ ಅನುಕೂಲವಾಗಿ ಬರ್ಬೋದು. ಯಾವುದೇ ರೀತಿಯ ಒಂದು ಕೆಲವೊಬ್ಬರಿಗೆ ಅವರು ಅಪೇಕ್ಷೆ ಪಟ್ಟಂಥ ಅಧಿಕಾರ, ಸ್ಥಾನಮಾನ ಕೆಲವೊಬ್ಬರಿಗೆ ಸಿರ್ಬೋದು. ಕೆಲವು ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದಿಂದ ಹಲವಾರು ಜನರಿಗೆ ಈಗ ಉತ್ತಮ ಫಲಿತಾಂಶಗಳು ಬರ್ಬೋದು. ಹಾಗಾಗಿ ಅನೇಕ ಉತ್ತಮ ಆಯ್ಕೆಗಳು ಈ ಒಂದು ಅವಧಿಯಲ್ಲಿ ಕಂಡುಬರುತ್ತೆ. ಅವಧಿ 19 ದಿನ ಅಂತ ಕಡಿಮೆದೇ ಇರ್ಬೋದು, ಆದರೆ ಅದು ಒಂದೆರಡು ದಿನದಲ್ಲಿ, 19 ದಿನದಲ್ಲಿ ಆ ಅವಧಿಯಲ್ಲಿ ಬರತಕ್ಕಂಥ ಉತ್ತಮ ಫಲಗಳಿಂದ ಮುಂದೆ ಭವಿಷ್ಯಕ್ಕೆ ಅಲ್ಲಿ ಹಲವಾರು ಸಹಕಾರಿಯಾಗುವಂತಹ ಘಟನೆಗಳು ಈ ಸಾರ್ವತ್ರಿಕವಾಗಿ ಅಂದರೆ ಸಾರ್ವಜನಿಕವಾಗಿ ಸಹ ಜರುಗುತ್ತೆ. ಹಲವಾರು ಕ್ಷೇತ್ರಗಳ ಒಂದು ಅಭಿವೃದ್ಧಿ ಸಾಗುತ್ತೆ. ವ್ಯಾಪಾರ, ಉದ್ಯಮ ಮತ್ತು ಸಾಮಾಜಿಕ, ಆರ್ಥಿಕ, ರಾಜಕೀಯ ಚಟುವಟಿಕೆಗಳು ಸ್ವಲ್ಪ ಮಟ್ಟಿಗೆ ಸ್ಥಿರತೆ ಅಥವಾ ಸ್ಟೆಬಿಲಿಟಿಯನ್ನು ಖಂಡಿತ ಕಾಣುವಂಥ ಒಂದು ಯೋಗ ಈ ಅವಧಿಯಲ್ಲಿ ಬರುತ್ತೆ. ಇವೆಲ್ಲವೂ ಸಾರ್ವಜನಿಕವಾದ ಇದು ಬುಧನ ವಕ್ರತ್ಯಾಗದ ಬಳಿಕ ರುಜುಗತಿಯ ಫಲಿತಾಂಶ.
ಇನ್ನು ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮ ಬರುತ್ತೆ? ಆಗಸ್ಟ್ 11ರಿಂದ ಈ 19 ದಿನಗಳ ಅವಧಿ ಆಗಸ್ಟ್ 30ರವರೆಗೆ ಇರುವಂಥದ್ದು ಕಟಕ ರಾಶಿಯಲ್ಲಿ ಇರ್ತಾನೆ. ಆ ಕಟಕದಲ್ಲಿ ಇರುವಂಥ ಅವಧಿಯಲ್ಲಿ ಒಂದೊಂದಾಗಿ ರಾಶಿಯ ಮೇಲೆ ಪರಿಣಾಮ ಗಮನಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಈ ಅವಧಿ ಬಹಳ ಉತ್ತಮವಾದ ಒಂದು ಸ್ಥಿತಿಯಲ್ಲಿ ಬಂದಿದೆ. ನಿಮ್ಮ ರಾಶಿಯಿಂದ ಚತುರ್ಥನಾಗಿರುವಂಥ ನಾಲ್ಕನೇ ಸ್ಥಾನದಲ್ಲಿರುವಂಥ ಬುಧನು ಲಾಭವನ್ನು ಜಯವನ್ನು ಕೊಡುವಂಥದ್ದಾಗಿದ್ದಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಹಣಕಾಸು ಹರಿವು ಚೆನ್ನಾಗಾಗುವಂಥದ್ದು. ಇನ್ನು ವಿಶೇಷವಾಗಿ ಕೌಟುಂಬಿಕ ಒಂದು ವಿಚಾರಗಳು ಬಹಳ ಈಗ ಚೆನ್ನಾಗಿರ್ತವೆ. ಅಂದರೆ ಹಿಂದೆ ಆಗಿದಂಥ ಮನಸ್ತಾಪಗಳು, ಪತಿ ಪತ್ನಿಯರ ಮಧ್ಯೆ ಬಾಂಧವ್ಯದ ಕೊರತೆ ಅಥವಾ ಇನ್ನಿತರ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ನಿವಾರಣೆಗೆ ಉತ್ತಮವಾದ ಕೌಟುಂಬಿಕ ಸಾಮರಸ್ಯ ಮೂಡುತ್ತೆ. ಬಂಧುಗಳ ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ ಚೆನ್ನಾಗಾಗುತ್ತೆ. ಅಥವಾ ಹಿಂದೆ ಯಾವುದು ನಿಮಗೆ ನಿಮ್ಮಿಂದ ದೂರ ಇದ್ದವರು ಅಥವಾ ಶತ್ರುತ್ವ ಮಾಡಿದವರು ಈಗ ತಾವಾಗಿಯೇ ಮಿತ್ರರಾಗುವಂಥದ್ದು ಅಥವಾ ನಿಮ್ಮ ಒಂದು ಸಾಮೀಪ್ಯವನ್ನು ಬಯಸುವಂಥದ್ದು ಅಂತಹ ಘಟನೆಗಳು ಜರುಗುತ್ತೆ. ಜೊತೆಗೆ ನೀವು ಮಾಡುವಂಥ ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಇದೆ. ಇನ್ನು ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಬ್ಯಾಂಕಿಂಗು, ಫೈನಾನ್ಸು, ಇನ್ಶೂರೆನ್ಸು ಮುಂತಾದ ಮಾರ್ಕೆಟಿಂಗು ಕ್ಷೇತ್ರದಲ್ಲಿ ಇರುವಂಥ ವೃತ್ತಿಪರರಿಗೆ ಅಥವಾ ಉದ್ಯೋಗಿಗಳಿಗೆ ಉತ್ತಮ ಫಲಿತಾಂಶ ಈಗ ಬರಲಿದೆ. ಹಣಕಾಸಿನ ಹರಿವು ಸಹ ಬಹಳ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ನೀವು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಶುಭ ಫಲಗಳನ್ನು ಬುಧನ ಈ ಅವಧಿಯಲ್ಲಿ ಅಂದರೆ ಆಗಸ್ಟ್ 11ರಿಂದ 30ರ ಅವಧಿಯಲ್ಲಿ ಬುಧನ ಆಶೀರ್ವಾದದಿಂದ ಪಡೆಯಬಹುದಾಗಿದೆ. ಮೇಷರಾಶಿಯವರು ಎಲ್ಲ ಮೇಷರಾಶಿಗೆ ಬುಧ ಅನುಗ್ರಹದಿಂದ ಶುಭವಾಗಲಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿತ ಸ್ತುತಿ ಶ್ಲೋಕ ಪ್ರಾರ್ಥನೆ, ದೇವತಾ ಪ್ರಾರ್ಥನೆ ಮಾಡ್ಬೋದು. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಬಾರಿ ಬುಧನಿಂದ ಅಷ್ಟೊಂದು ಉತ್ತಮವಾದ ಫಲಗಳು ಬರ್ತಾ ಇಲ್ಲ. ನಿಮಗೆ ಈಗ ರುಚಿಗತಿಯಲ್ಲಿ ಬಂದಾಗಲೂ ಆತನ ಸ್ಥಾನದ ನಿಮಗೆ ಒಂದು ಬಲಗಳು ಈಗ ಕೊರತೆಯಾಗಿರುವ ಕಾರಣ ನಿಮ್ಮ ರಾಶಿಯಿಂದ ತೃತೀಯದಲ್ಲಿರುವಂಥ ಬುಧನು ಕೆಲವೊಮ್ಮೆ ವಿರುದ್ಧ ಫಲಗಳನ್ನು ಕೊಡ್ಬೋದು. ಹಾಗಾಗಿ ಹೆಚ್ಚಿನ ನೀವು ಉಪಯೋಗವನ್ನು ಬುಧನಿಂದ ಈ ಬಾರಿ ನೀವು ಪಡೀತಾ ಇಲ್ಲ. ಇತರ ಗ್ರಹಗಳು ಒಳ್ಳೆಯ ಖಂಡಿತ ನಿಮಗೆ ಫಲಗಳು ಇದ್ದೇ ಇರುತ್ತೆ. ಉದಾಹರಣೆಗೆ ಗುರುವಿಂದ, ಶನಿಯಿಂದ, ಶುಕ್ರನಿಂದ ಸಿಗಬೇಕಾದ ಉತ್ತಮ ಫಲಗಳು ನಿಮಗೆ ಅವೇನೂ ನಷ್ಟ ಆಗೋದಿಲ್ಲ. ಖಂಡಿತ ಆ ಉತ್ತಮ ಫಲಗಳು ನಿಮಗೆ ಸಿಕ್ಕೇ ಸಿಗುತ್ತೆ. ಇಲ್ಲಿ ಸಾಂಕೇತಿಕವಾಗಿ ಅಂದರೆ ಸಿಂಪ್ಟಮ್ಯಾಟಿಕ್ ಅಂತ ಹೇಳ್ದು ಸಾಂಕೇತಿಕವಾದ ಕೆಲವು ನಿಮಗೆ ಅಡೆತಡೆಗಳು ಬರ್ಬೋದು. ವಿಶೇಷವಾಗಿ ಅವಮಾನ ಘಟನೆ ಆಗುವಂಥದ್ದು, ವೈರತ್ವಗಳು ಬರುವಂಥದ್ದು, ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಅವರು ನಿಮಗೆ ಯಾವುದೋ ಒಂದು ಹೇಳಿದ ಮತ್ತು ನಿಮಗೆ ಸ್ವಲ್ಪ ಅದು ಅಪತ್ಯ ಅಥವಾ ಮನಸ್ಸಿಗೆ ಬೇಜಾರು ಮಾಡೋದು ಅಂಥ ಘಟನೆಗಳು. ಜೊತೆಗೆ ಯಾವುದೇ ರೀತಿ ನೀವು ಕೆಲಸ ಕಾರ್ಯಗಳು ಮಾಡಿದರೆ ಅದರಲ್ಲಿ ಕೆಲವರು ಹುಳುಕು ಹುಡುಕಿ ನಿಮ್ಮ ವಿರುದ್ಧವಾಗಿ ಅದನ್ನು ಸ್ಟೇಟ್ಮೆಂಟನ್ನು ಕೊಡುವಂಥದ್ದು, ಅದು ನೀವು ಸರಿಯಾಗಿ ಮಾಡಿದ ಕೆಲಸವನ್ನು ಅವರು ವಿರುದ್ಧವಾಗಿ ಅಪಾರ್ಥ ಮಾಡಿಕೊಳ್ಳುವಂಥ ಮುಂತಾದ ಕೆಲವು ಘಟನೆಗಳು ಜರುಗುತ್ತವೆ. ಹಾಗಾಗಿ ವೈಯಕ್ತಿಕ ಮಾತು, ನಡವಳಿಕೆ ಈ ಮೂರರ ಮೇಲೆ ಸ್ವಲ್ಪ ಕಣ್ಣಿರಬೇಕು. ಅದು ಬುಧನಿಂದಾಗಿ ಕೆಲವು ಸ್ವಲ್ಪ ವೈಪರೀತ್ಯ ಹೋಗ್ಬೋದು. ಬುಧನು ನಮಗೆ ಮಾತಿಗೆ ಸಹ ಆತನು ಕಾರಕ, ಅಥವಾ ವಾಕ್ ಅಥವಾ ವಾಣಿ ಅಂತ ಹೇಳ್ತೇವೆ, ಆ ವಾಣಿಗೆ ಅವನು ಕಾರಕನಾಗಿದ್ದಾನೆ. ಹಾಗಾಗಿ ಅಲ್ಲಿ ಮಾತಿನಲ್ಲಿ ಸ್ವಲ್ಪ ಎಚ್ಚರ ಇರಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ ಒಂದು ಗಾದೆ ಮಾತಿದೆ. ಆ ರೀತಿ ನೀವು ಮಾತಿನ ಬಗ್ಗೆ ಸ್ವಲ್ಪ ನಿಗಾವನ್ನು ಗಮನಿಸಬೇಕು. ಜೊತೆಗೆ ಈ ಶತ್ರುಗಳ್ಯಾರು, ಮಿತ್ರರು ಅಥವಾ ಮಿತ್ರ ರೂಪದ ಶತ್ರುಗಳ್ಯಾರು ಅನ್ನೋದನ್ನು ಈ ಕಾಲದಲ್ಲಿ ಗಮನದಲ್ಲಿಟ್ಕೊಳ್ಬೇಕು. ಯಾಕಂದರೆ ನಿಮ್ಮ ಕೆಲವೊಂದು ಸೀಕ್ರೆಟನ್ನು, ಕೆಲವೊಂದು ರಹಸ್ಯಗಳನ್ನು ಅವರು ಅರಿತುಕೊಂಡು ಅದರಿಗೆ ನಿಮಗೆ ವಿರುದ್ಧವಾಗಿ ಸಂಚು ಮಾಡುವಂಥ ಪ್ರಮೇಯಗಳು ಆಗ್ಬೋದು. ಹಾಗಾಗಿ ಅಂಥ ಒಂದು ವೈಯಕ್ತಿಕ ವಿಚಾರದ ಬಗ್ಗೆ, ಎಲ್ಲ ವಿಚಾರದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಮಾತಿನಲ್ಲಿ ಸ್ವಲ್ಪ ನಿಗಾ ಬೇಕಾಗತ್ತೆ ಈ ಕಾಲದಲ್ಲಿ. ಈ ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ವೃಷಭ ರಾಶಿಯವರು ಮಾಡ್ಬೋದು.
ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಈ ಬಾರಿ ನಿಮ್ಮ ರಾಶಿಯಾಧಿಪತಿಯೇ ಬುಧ. ಆತನಿಂದ ನಿಮಗೆ ಬಹಳ ಉತ್ತಮ ಫಲಗಳು ಖಂಡಿತ ಸಿಗಲಿವೆ. ಧನಸ್ಥಾನದಲ್ಲಿ ಬಂದಂತಹ ಬುಧನು ನಿಮಗೆ ಧನದ ಪೂರೈಕೆಯನ್ನು ಮಾಡ್ತಾನೆ, ಸಾಲಗಳನ್ನು ತೀರಿಸಲಿಕ್ಕೆ ಸಹಾಯ ಮಾಡ್ತಾನೆ, ಅನಿರೀಕ್ಷಿತವಾದ ಧನಗಳು ಬರ್ಬೋದು, ಉದ್ಯಮದಲ್ಲಿ ಪ್ರಗತಿಯಾಗುವಂಥದ್ದು, ವ್ಯಾಪಾರ ಮಾಡೋದ್ರೆ ವ್ಯಾಪಾರದ ಅವಕಾಶ. ಕೆಲವರಿಗೆ ಹಿಂದೆ ಬಹಳ ಕಾಲದಿಂದ ಟ್ರೈ ಮಾಡ್ತಿದ್ದ ಸ್ಟಾರ್ಟಪ್, ವ್ಯಾಪಾರನೋ ಉದ್ಯಮನೋ ಹೋಟೆಲೋ ಇನ್ನೇನೋ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಂಥವರಿಗೆ ಅವಕಾಶ ಅಥವಾ ಸ್ಥಳ ಅಥವಾ ಒಂದು ಸ್ಪೇಸ್ ಸಿಕ್ಕಿರಲಿಲ್ಲ. ಅಂಥವರಿಗೆ ಈಗ ಸ್ಥಳ ಅವಕಾಶ ಜೊತೆಗೆ ಅದಕ್ಕೆ ಅನುಕೂಲವಾದ ಆರ್ಥಿಕ ವ್ಯವಸ್ಥೆ ಎಲ್ಲ ಈಗ ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಉದ್ಯೋಗಕ್ಕಾಗಿ ಟ್ರೈ ಮಾಡ್ತಿದ್ದವರಿಗೆ ಈಗ ಆಕಸ್ಮಿಕವಾಗಿ ಕ್ಷಿಪ್ರವಾಗಿ ಉದ್ಯೋಗ ಸಿಗುವಂಥದ್ದು, ಅಥವಾ ಹಿಂದೆ ನಿಮಗೆ ಇಂಟರ್ವ್ಯೂ ಮಾಡಿಬಿಟ್ಟಂಥ ಸಂಸ್ಥೆಯಿಂದ ನಿಮಗೆ ಒಂದು ದಿಢೀರಾಗಿ ಪವಾಡ ಸದೃಶವಾಗಿ ಕಾಲ್ಗಳು, ಆಫರ್ಗಳು ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಕಾಣಿಸ್ತಾ ಬರ್ತವೆ. ಜೊತೆಗೆ ಭಾಗ್ಯ ಉದಯ ಆಗುತ್ತೆ. ಭಾಗ್ಯ ಅಂದರೆ ನೀವು ಹಿಂದೆ ಪ್ರಯತ್ನಪಟ್ಟು ನಿಮಗೆ ಅದು ನಿಷ್ಫಲ ಆಗಿದ್ದ ಕೆಲವು ಪ್ರಯತ್ನಗಳು ಈಗ ಸಫಲ ಆಗುವಂಥದ್ದು. ಜೊತೆಗೆ ಕೈ ಬಿಟ್ಟಂಥ ಕೆಲಸಗಳಿಗೆ ಮರು ಮತ್ತು ಪುನರಾರಂಭ ಆಗುವಂಥದ್ದು. ಈ ರೀತಿ ಅಪರೂಪದ ಘಟನೆಗಳು ಜರುಗುತ್ತವೆ. ಹಣಕಾಸು ಅಭಿವೃದ್ಧಿ ಆಗುತ್ತೆ, ಸಾಲಗಳನ್ನು ತೀರಿಸುವಂಥ ಅವಕಾಶ ಇರುತ್ತೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ, ಕೃಷಿ ಚಟುವಟಿಕೆಗಳಿಗೆ ಸಹ ಪ್ರಗತಿ ಇದೆ. ವಿದ್ಯಾರ್ಥಿ ಯುವಕರಿಗೆ ಸಹ ಅವರ ಒಂದು ವಿದ್ಯೆಯಲ್ಲಿ ಅಥವಾ ಅವರೊಂದು ಸಾಧನೆಯಲ್ಲಿ ಉತ್ತಮವಾದ ಪ್ರಗತಿ ಕಂಡುಬರುತ್ತೆ. ಈ ಬುಧನ ಆಶೀರ್ವಾದದಿಂದ ಆಗಸ್ಟ್ 11ರಿಂದ 30ರವರೆಗಿನ ಅವಧಿಯನ್ನು ಸದುಪಯೋಗಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ದೇವತಾ ಪ್ರಾರ್ಥನೆ ಶ್ಲೋಕ ನೀವು ಸಹ ಹೇಳ್ಬೋದು ಮಿಥುನ ರಾಶಿಯವರು. ಮುಂದೆ ಬರುವಂಥದ್ದು ಕರ್ಕಾಟಕ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಜನ್ಮದಲ್ಲೇ ಇರುವಂತಹ ಬುಧ, ಆತನು ನಿಮಗೆ ವಕ್ರಿಯಾಗಿದ್ದಲ್ಲೂ ಆತನಿಂದ ನಿಮಗೆ ಹೆಚ್ಚಿನ ಉತ್ತಮ ಫಲ ಬಂದಿಲ್ಲ. ಈಗ ಮತ್ತೆ ರುಜುಗತಿಗೆ ಬಂದಾಗಲೂ ಆತನಿಂದ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಯಾಕಂದರೆ ಜನ್ಮದಲ್ಲಿ ಇದ್ದಂತಹ ಈ ಗ್ರಹಗಳು ನಿಮಗೆ ಒಂದು ವಿರುದ್ಧ ಫಲವನ್ನು ಕೊಡ್ಬೋದಾಗಿದೆ. ವಿಶೇಷವಾಗಿ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದು. ಜನ್ಮದಲ್ಲಿದ್ದ ಬುಧದಿಂದಾಗಿ ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು, ಶೀತ, ನೆಗಡಿ, ಜ್ವರ ಅಥವಾ ಅಲರ್ಜಿ, ಚರ್ಮದ ಸಮಸ್ಯೆಗಳು ಮುಂತಾದ ಸ್ಕಿನ್ ರ್ಯಾಷಸ್ ಇವೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಸ್ವಲ್ಪ ಮನಸ್ಸಿಗೆ ಸಹ ಅಡ್ಡ ಪರಿಣಾಮ, ಮನಸ್ಸಲ್ಲಿ ಚಿಂತೆ, ಭಯ, ದುಃಖಗಳು ಹೆಚ್ಚಳಾಗುವಂಥದ್ದು. ಹಣದ ಮೇಲೆ ಸಹ ಅಡ್ಡ ಪರಿಣಾಮ ಇರುತ್ತೆ. ಆಕಸ್ಮಿಕವಾಗಿ ಖರ್ಚು ಬರುತ್ತೆ, ಹಣ ನಷ್ಟ ಆಗುವಂಥದ್ದು, ಅಥವಾ ಯಾವುದೇ ರೀತಿ ನಿಮಗೆ ಇತರರ ಮಾತು ನಂಬಿ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಮನೆಯಲ್ಲಿ ಬಾಂಧವ್ಯದ ಕೊರತೆ, ಈ ರೀತಿ ಈ ತನು ಮನ ಧನ ಮತ್ತು ವೈಯಕ್ತಿಕ ವಿಚಾರದ ಮೇಲೂ ಈ ಬುಧನ ಅಡ್ಡ ಪರಿಣಾಮ ನಿಮಗೆ ಸ್ವಲ್ಪ ಚಿಂತೆಗೆ ಈಡು ಮಾಡ್ಬೋದಾಗಿದೆ. ಹಾಗಾಗಿ ಈ ಒಂದು ಬುಧನ ಈ ಗೋಚಾರ ಅಥವಾ ವಕ್ರತ್ಯಾಗದ ಬಳಿಕ ಬಂದಂಥ ರುಜುಗತಿಯ ಚಲನೆ ನಿಮ್ಮ ರಾಶಿಯಲ್ಲಿ ಆಗ್ತಿರೋ ಕಾರಣ ಅಲ್ಲಿ ನೀವು ಕೆಲವೊಂದು ತನು ಮನ ಧನದ ಎಚ್ಚರ ಬೇಕಾಗುತ್ತೆ. ಆತುರ ನಿರ್ಧಾರ ಬೇಡ, ಕಲಹವನ್ನು ಆದಷ್ಟು ಅವಾಯ್ಡ್ ಮಾಡಬೇಕು, ಮಾತಿನಲ್ಲಿ ಸ್ವಲ್ಪ ನಿಗಾ ವಹಿಸಬೇಕು, ಜೊತೆಗೆ ಹಣಕಾಸಿನ ಒಂದು ಮುನ್ನೆಚ್ಚರಿಕೆ ಗಮನಿಸಬೇಕು. ದುಂದುವೆಚ್ಚ, ದುರುಪಯೋಗ ಅಥವಾ ಇನ್ನಿತರ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆ ಮುಂತಾದವುಗಳಿಗೆ ನೀವು ತೊಡಗಬಾರದು. ನಿಮ್ಮ ಮೇಲೆ ಅದು ಅಪರಾಧದ ಕೇಸುಗಳು ಸಹ ದಾಖಲಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವೆಲ್ಲ ಚೆನ್ನಾಗಿ ನೀವು ಗಮನದಲ್ಲಿಟ್ಕೋಬೇಕು, ಆರೋಗ್ಯವನ್ನು ಸಹ ಕಾಪಾಡ್ಕೋಬೇಕು. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನೆ ಹೇಳಬೇಕಾಗತ್ತೆ ಕಟಕ ರಾಶಿಯವರು. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಚಲನೆ ವಿರುದ್ಧವಾದ ಪರಿಣಾಮ ಕೊಡ್ಬೋದಾಗಿದೆ. ಯಾಕಂದರೆ ನಿಮ್ಮ ರಾಶಿಯಿಂದ ಅಲ್ಲಿ ನಷ್ಟ ಅಥವಾ ವ್ಯಯಸ್ಥಾನದಲ್ಲಿ ಇರುವಂಥ 12ನೇ ಮನೆ ಅಂತ ಹೇಳ್ತಾರೆ. ಹಾಗಾಗಿ ಅಂಥ ವ್ಯಯದಲ್ಲಿ ಇರುವಂತಹ ಬುಧನಿಂದಾಗಿ ನಿಮಗೆ ವಿರುದ್ಧ ಪರಿಣಾಮಗಳು ಆಗುವಂಥದ್ದು, ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟ ಆಗುವಂಥದ್ದು, ವಿಪರೀತ ಖರ್ಚುಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆಗಳು ಅಥವಾ ಹೊಟ್ಟೆಗೆ ಸಂಬಂಧಿತ ಯಾವುದೇ ರೀತಿಯ ಅನಾರೋಗ್ಯಗಳು ಕಾಡುವಂಥದ್ದು, ಅಲ್ಸರ್ ಬರ್ಬೋದು, ಅಥವಾ ಕೆಲವರಿಗೆ ಆಸಿಡಿಟಿನೋ ಗ್ಯಾಸ್ಟ್ರೈಟಿಸು ಮುಂತಾದ ಈ ಹೊಟ್ಟೆ ಮತ್ತು ಕರುಳಿಗೆ ಸಂಬಂಧಪಟ್ಟ ಏನಾದರೂ ಭಿನ್ನ ಭೇದಗಳು ಕಂಡು ಬರ್ಬೋದು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿ ಒಂದು ಆಸಕ್ತಿ ಕಡಿಮೆ ಆಗುವಂಥದ್ದು, ಸೋಮಾರಿತನ, ಆಲಸ್ಯಗಳು ಹೆಚ್ಚಳ ಆಗುವಂಥದ್ದು, ಯಾವುದೇ ಒಂದು ಚಟುವಟಿಕೆ ಮಾಡಲಿಕ್ಕೆ ಕ್ರಿಯಾಶೀಲತೆ ಕಡಿಮೆ ಆಗುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ನೀವು ತನು ಮನ ಧನವನ್ನು ಸ್ವಲ್ಪ ಸರಿಪಡಿಸಿಕೊಳ್ಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ವಿರುದ್ಧವಾದ ಲಿಂಗದವರ ಜೊತೆಗೆ ನಿಮಗೆ ಕೆಲವೊಮ್ಮೆ ಬೇರೆ ಬೇರೆ ರೀತಿಯ ಭಿನ್ನಾಭಿಪ್ರಾಯಗಳು ಅಥವಾ ಏನಾದರೂ ಕಲಹಗಳು ಬರ್ಬೋದು. ಹಾಗೆ ವಿರುದ್ಧ ಲಿಂಗದ ಅಂದರೆ ಸ್ತ್ರೀಯರು ಪುರುಷರ ಜೊತೆಗೆ, ಪುರುಷರು ಸ್ತ್ರೀಯರ ಜೊತೆಗೆ ಸಹ ಒಂದು ನಿಗಾವನ್ನು ವಹಿಸಬೇಕಾಗತ್ತೆ. ಹಾಗಾಗಿ ತನು ಮನ ಧನ ಆಹಾರದ ಮೇಲೆ ಜೊತೆಗೆ ಹಣಕಾಸಿನ ಮೇಲೆ ಸ್ವಲ್ಪ ನಿಮಗೆ ಎಚ್ಚರಿಕೆ ಖಂಡಿತ ಬೇಕು. ಯಾವುದೇ ರೀತಿಯ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಅಂದರೆ ಸಾಲ ಕೊಡೋದು, ಸಾಲ ಪಡೆಯೋದನ್ನು ಈಗ ಮಾಡೋದು ಅಷ್ಟು ಉತ್ತಮವಾಗಿ ಆಯ್ಕೆ ಇರೋದಿಲ್ಲ. ಹಾಗಾಗಿ ಈ ಒಂದು ಸಿಂಹರಾಶಿಯವರು ಕೊನೆಗೆ ಹೇಳತಕ್ಕಂತಹ ಈ ಬುಧನಿಗೆ ಸಂಬಂಧಿತವಾದ ಸ್ತುತಿ ಶ್ಲೋಕದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳಬೇಕಾಗತ್ತೆ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನಿಮ್ಮ ರಾಶಿಯಾಧಿಪತಿ ಬುಧನೇ ಆಗಿದ್ದಾನೆ. ಮಿಥುನ ಮತ್ತು ಕನ್ಯಾ ಅಧಿಪ ಬುಧ. ಹಾಗಾಗಿ ಈ ರಾಶಿಯಾಧಿಪತಿಯ ಅನುಗ್ರಹ ನೀವು ಈ ಬಾರಿ ಲಾಭದಲ್ಲಿ ಪಡಿತಾ ಇದ್ದೀರಾ. ಅಪರೂಪಕ್ಕೆ ವರ್ಷಕ್ಕೊಂದು ಬಾರಿ ಎಲ್ಲ ಸಿಗುವಂಥದ್ದು ಅದು ನಿಮಗೆ ಈ ಬಾರಿ ಬುಧನಿಂದ ಲಾಭಸ್ಥಾನದಲ್ಲಿ ಬುಧನು ಬಂದಿದ್ದಾನೆ. ಹಾಗಾಗಿ ಅನೇಕ ರೀತಿಯ ನಿರೀಕ್ಷಿತ ಅನಿರೀಕ್ಷಿತ ಲಾಭಗಳು ಆದಾಯಗಳು ಆಗ್ತವೆ. ಜೊತೆಗೆ ನಿಮ್ಮ ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ಯಾವುದೇ ಇರಲಿ ಅದರಲ್ಲಿ ಬಹಳ ಪ್ರಗತಿ ಬರುತ್ತೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಅಥವಾ ನಿಮ್ಮ ಉತ್ಪನ್ನಗಳಿಗೆ ಬೆಲೆ ಏರಿಕೆಯಿಂದ ನಿಮಗೆ ದಿಢೀರಾಗಿ ಹೆಚ್ಚಿನ ಲಾಭಾಂಶ ಬರುವಂಥದ್ದು. ಷೇರು ಅಥವಾ ಇತ್ಯಾದಿ ಹೂಡಿಕೆಗಳಲ್ಲಿ ಸಹ ನಿಮಗೆ ಆಕಸ್ಮಿಕವಾಗಿ ದಿಢೀರಾಗಿ ಲಾಭ ಆದಾಯಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಉದ್ಯಮ ವ್ಯಾಪಾರವನ್ನು ಆರಂಭ ಮಾಡಲಿಕ್ಕೆ ಅವಕಾಶ, ಸ್ಟಾರ್ಟಪ್ಗಳನ್ನು ಮಾಡಲಿಕ್ಕೆ ಅವಕಾಶ ಅಥವಾ ಇದ್ದಂಥ ಉದ್ಯಮದಲ್ಲಿ ಇನ್ನಷ್ಟು ನೀವು ಎಕ್ಸ್ಪಾನ್ಷನ್ ಅಭಿವೃದ್ಧಿ ಮಾಡುವಂಥ ಅವಕಾಶಗಳು ಬರ್ತವೆ. ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗ್ತವೆ. ಭೂಮಿ ದಾಖಲೆಗಳು ಕೈ ಸೇರ್ತವೆ. ಈ ರೀತಿ ಹಲವಾರು ನಿಮ್ಮ ದೀರ್ಘಕಾಲದ ಕನಸುಗಳು ಈಡೇರುವಂಥ ಒಂದು ಅವಕಾಶ ನಿಮ್ಮ ರಾಶಿಯಾಧಿಪತಿಯಾದ ಬುಧನು ಲಾಭದಲ್ಲಿ ಬಂದಂಥ ಅಪರೂಪದಲ್ಲಿ ಈ ಬಾರಿ ಕೊಡ್ತಾ ಇದ್ದಾನೆ. ಮತ್ತೆ ಒಂದು ವರ್ಷ ಕಾಯಬೇಕು ಇಂಥ ಒಂದು ಸ್ಥಾನ ಎಲ್ಲ ಬರಬೇಕಾದ್ರೆ. ಹಾಗಾಗಿ ಈ ವರ್ಷದಲ್ಲಿ ಬಂದಂಥ ಈ ಬುಧನ ಆಶೀರ್ವಾದವನ್ನು 19 ದಿನಗಳ ಅವಧಿಯನ್ನು ಎಲ್ಲ ಕನ್ಯಾ ರಾಶಿಯವರು ಸದುಪಯೋಗ ಪಡಿಸಿಕೊಳ್ಳಿ. ಇನ್ನು ವಿವಾಹ ಅಪೇಕ್ಷರಿಗೆ ಕೆಲವರಿಗೆ ಕಂಕಣ ಭಾಗ್ಯ ಬರ್ಬೋದು. ಉದ್ಯೋಗ ಅಪೇಕ್ಷರಿಗೆ ಉದ್ಯೋಗ ಸಿಗುವಂಥದ್ದು. ಸಂತಾನ ಅಪೇಕ್ಷರಿಗೆ ನಿಮ್ಮ ರಾಶಿಯಾಧಿಪತಿಯ ಒಂದು ಆಶೀರ್ವಾದದಿಂದ ಅವೆಲ್ಲವೂ ಸಿದ್ಧಿ ಆಗ್ಬೋದು. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು ಕನ್ಯಾ ರಾಶಿಯವರು. ಇನ್ನು ತುಲಾರಾಶಿ. ತುಲಾರಾಶಿಗೆ ಕರ್ಮಸ್ಥಾನ, ನಿಮ್ಮ ರಾಶಿಯಿಂದ ದಶಮದಲ್ಲಿ ಕರ್ಮಸ್ಥಾನದಲ್ಲಿ ಇದ್ದಂತಹ ಬುಧನು ಲಾಭವನ್ನು ಜಯವನ್ನು ಕೊಡಲಿದ್ದಾನೆ. ದೀರ್ಘಕಾಲದ ಕನಸುಗಳು ಈಡೇರುವೆ. ಆಗಲೇ ನಿಮಗೆ ಗುರುವಿನ ಅನುಗ್ರಹ ಇದೆ, ಶುಕ್ರನ ಅನುಗ್ರಹ ಇದೆ, ಚಂದ್ರನ ಬೆಂಬಲ ಇರುತ್ತೆ. ಹಾಗಾಗಿ ಈ ಶುಭ ಗ್ರಹಗಳು ಸಾಲು ಸಾಲಾಗಿ ಅಂದರೆ ಎಲ್ಲವೂ ನಿರಂತರವಾಗಿ ನಿಮಗೆ ಈ ಬಾರಿ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ಅನೇಕ ರೀತಿಯ ಸಿದ್ಧಿಯನ್ನು, ವೃದ್ಧಿಯನ್ನು, ಲಾಭವನ್ನು ನೀವು ಪಡೆಯಬಹುದು. ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಹೊಸದರ ಆರಂಭಕ್ಕೆ ಅವಕಾಶಗಳಿವೆ. ಯುವಕರು, ವಿದ್ಯಾರ್ಥಿಗಳು, ಸಾಧಕರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಉತ್ತಮವಾದ ಸ್ಥಾನಮಾನ ಅಥವಾ ಉತ್ತಮ ಕ್ಷೇತ್ರದಲ್ಲಿ ನಿಮಗೆ ಸೀಟುಗಳು ಸಿಗುವಂಥದ್ದು, ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥದ್ದು, ವಿವಾಹ ಅಪೇಕ್ಷಿತರಿಗೆ ವಿವಾಹ ಅಪೇಕ್ಷೆ ಆಗುವಂಥದ್ದು, ಸಂತಾನ ಅಪೇಕ್ಷಿತರಿಗೆ ಸಂತಾನ ಆಗುವಂಥದ್ದು. ಈ ರೀತಿ ನಿಮ್ಮ ನಿಮ್ಮ ಕೋರಿಕೆ ಬೇಡಿಕೆಗಳು ಈಡೇರುವಂಥದ್ದಿರುತ್ತೆ. ಮನೆ, ಭೂಮಿ ಕೊಳ್ಳುವಂಥ ಯೋಗ, ಐಷಾರಾಮಿ ವಸ್ತುಗಳನ್ನು ಕೊಳ್ಳುವಂಥ ಯೋಗ, ದೂರ ಪ್ರಯಾಣ, ಪ್ರವಾಸ ಹೋಗುವಂಥ ಅವಕಾಶ, ವಿದೇಶ ಮೂಲ, ವಿದೇಶದ ಪ್ರವಾಸದ ಅವಕಾಶ, ವಿದೇಶ ಉದ್ಯೋಗ ಅವಕಾಶ, ಈ ರೀತಿ ನಿಮ್ಮ ಎಲ್ಲ ಸಾಂಸಾರಿಕವಾದ ಏನೇನು ಕನಸುಗಳಿರ್ತವೆ ಅದನ್ನು ಈಗ ಈಡೇರಿಸಲಿಕ್ಕೆ ಬುಧನ ಕೃಪೆ ನಿಮಗೆ ಬಹಳ ಅತ್ಯುತ್ತಮವಾಗಿ ಬಂದಿದೆ. ಶುಭ ಗ್ರಹಗಳ ಒಂದು ವಿಶೇಷವಾದ ಗುಂಪೇ ನಿಮಗೆ ಈಗ ಶುಭ ಫಲವನ್ನು ಕೊಡ್ತಾಯಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಪ್ರಮುಖವಾದ ಕೆಲಸ ಕಾರ್ಯಗಳಲ್ಲಿ ಈಗ ಮಾಡಿದರೆ ನಿಮಗೆ ಅವೆಲ್ಲ ಸಫಲತೆ ಆಗುತ್ತೆ. ಹಾಗಾಗಿ ಎಲ್ಲ ತುಲಾರಾಶಿಯವರು ಈ ಒಂದು ಬುಧನ ಅನುಗ್ರಹದ ಅತ್ಯುತ್ತಮವಾದ ಕರ್ಮಸ್ಥಾನದ ಲಾಭವನ್ನು ಸದುಪಯೋಗಪಡಿಸಿಕೊಳ್ಬೋದು. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ದೇವತಾ ಸ್ತೋತ್ರ, ಬುಧನ ಶ್ಲೋಕಗಳನ್ನು ಪಠನೆ ಮಾಡ್ಬೋದು. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಿಮ್ಮ ರಾಶಿಯಿಂದ ನವಮ 9ರ ಸ್ಥಾನದಲ್ಲಿ ಅದು ವಿರುದ್ಧವಾದ ಫಲವನ್ನು ಕೊಡ್ತಾನೆ. ಅಲ್ಲಿ ವಕ್ರಗತಿಯಲ್ಲಿದ್ದಾಗಲೂ ನಿಮಗೆ ಲೈನಲ್ಲಿ ಹೆಚ್ಚು ಲಾಭ ಬಂದಿಲ್ಲ. ಈಗ ಆತನ ರುಜುಗತಿಗೆ ಬಂದಾಗಲೂ ನಿಮಗೆ ವಿರುದ್ಧ ಪರಿಣಾಮಗಳು ಸ್ವಲ್ಪ ಜಾಸ್ತಿನೇ ಆಗ್ಬೋದು. ಹಾಗಾಗಿ ನಿಮಗೆ ಕೆಲವೊಮ್ಮೆ ಮಾತಿನ ಚಕಮಕಿ, ಜಗಳ ಕಲಹ ಆಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರುವಂಥದ್ದು, ನಿಶಕ್ತಿ ನಿತ್ರಾಣದಂಥ ಸಮಸ್ಯೆಗಳು ಕೆಲವರಿಗೆ ಕಾಡುವಂಥದ್ದು, ಜೊತೆಗೆ ದಿಢೀರಾಗಿ ನಿಮಗೆ ಹಣಕಾಸು ಖರ್ಚಾಗುವಂಥದ್ದು, ದಿಢೀರಾಗಿ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ದಿಢೀರಾಗಿ ಅಂದರೆ ಯಾವುದೇ ರೀತಿಯ ಪೂರ್ವ ಸೂಚನೆ ಇಲ್ಲದೆ ಇತರರ ಜೊತೆ ನಿಮಗೆ ಕಲಹ ಆಗುವಂಥದ್ದು. ಹಾಗಾಗಿ ಆಕಸ್ಮಿಕವಾಗಿ ಎಲ್ಲ ನಿಮಗೆ ಘಟನೆಗಳು ಸ್ವಲ್ಪ ನಿಮ್ಮ ಲೆಕ್ಕಾಚಾರವನ್ನು ಉಲ್ಟಾ ಮಾಡ್ಬೋದು. ಅದು ಆರ್ಥಿಕವಾಗಿನೋ, ಸಾಮಾಜಿಕವಾಗಿನೋ, ಅಥವಾ ನಿಮ್ಮ ವೈಯಕ್ತಿಕವಾಗಿನೋ, ಅಥವಾ ಆರೋಗ್ಯದ ವಿಚಾರ, ಎಲ್ಲ ವಿಚಾರದಲ್ಲೂ ನಿಮ್ಮ ಲೆಕ್ಕಾಚಾರ ಬುಡಮೇಲಾಗುವಂಥ ಘಟನೆಗಳು ಈ ಕಾಲದಲ್ಲಿ ಆಗ್ಬೋದಾಗಿದೆ. ಹಾಗಾಗಿ 11ರಿಂದ 19ರ ಅವಧಿಯಲ್ಲಿ ಅನೇಕ ರೀತಿಯ ವಿರುದ್ಧ ಪರಿಣಾಮಗಳಿಗೂ ಸಹ ಮುನ್ನೆಚ್ಚರಿಕೆ ಖಂಡಿತ ಬೇಕು. ಮನಸ್ಸಿನಲ್ಲಿ ಸ್ವಲ್ಪ ಈಗ ನಿರಾಸಕ್ತಿ, ಸೋಮಾರಿತನ ಕಡಿಮೆ ಜಾಸ್ತಿಯಾಗಿ ಈ ಯಾವುದರಲ್ಲ ಆಸಕ್ತಿ ಕಡಿಮೆ ಆಗುತ್ತೆ. ಜೊತೆಗೆ ಖಿನ್ನತೆ ಅಂತ ಹೇಳ್ತೀವಿ, ಅಂತ ಖಿನ್ನತೆ, ಡಿಪ್ರೆಷನ್ ಮೋಡ್ ಅಂತ ಹೇಳ್ತೀವಿ, ಆ ಥರ ಎಲ್ಲ ಡಿಪ್ರೆಸಿವ್ ಮೋಡೆಲ್ಲ ನಿಮಗೆ ಬರ್ಬೋದಾಗಿದೆ. ಹಾಗಾಗಿ ಈ ಎಲ್ಲ ವಿಚಾರವನ್ನು ನೀವು ತನು ಮನ ಧನವನ್ನು ಸ್ವಲ್ಪ ಸಂಯಮದಿಂದ ಕಾಪಾಡ್ಕೋಬೇಕು. ಯಾವುದೇ ರೀತಿಯ ಒಂದು ಆಮಿಷಗಳಿಗೆ ಒಳಗಾಗೋದಾಗಲಿ ಅಥವಾ ಇತರರ ಒಂದು ದುಷ್ಪ್ರೇರಣೆಗೆ, ದುರ್ಬೋಧನೆಗೆ ನೀವು ಒಳಗಾಗಿ ಏನೋ ಒಂದು ಅಡ್ಡ ಕೆಲಸಗಳಿಗೆ ಅಥವಾ ಅನಾಚಾರದ ಅನೈತಿಕ ಕೆಲಸಗಳಿಗೆ ಕೈ ಹಾಕ್ಬೋದು. ಅಂಥದ್ರ ಬಗ್ಗೆ ಸಹ ಎಚ್ಚರಿಕೆ ಹೆಚ್ಚು ಬೇಕಾಗುತ್ತೆ. ಹಾಗಾಗಿ ನೀವು ತನು ಮನ ಧನದ ಒಂದು ಸಂಯಮವನ್ನು ವೃಶ್ಚಿಕ ರಾಶಿಯವರು ಕಾಪಾಡ್ಕೊಳ್ಬೇಕು. ಯಾವುದೇ ರೀತಿಯ ದೊಡ್ಡ ಮೊತ್ತದ ಒಂದು ಸಾಲ ಕೊಡೋದು ಪಡೆಯೋದು ಸಹ ಈಗ ಅಷ್ಟೊಂದು ಉತ್ತಮವಾದ ಆಯ್ಕೆ ಆಗಿ ಇರೋದಿಲ್ಲ. ಎಲ್ಲವನ್ನು ಅಳೆದು ತೂಗಿ ನೀವು ನೋಡಬೇಕು. ಅಥವಾ ನಿಮಗೆ ಯಾವುದೇ ರೀತಿಯಲ್ಲಿ ಸಂಶಯ ಅಥವಾ ಅನುಮಾನ ಇದ್ದರೆ ಅದನ್ನು ಒಂದು ಪರಿಣತರ ಅಥವಾ ಒಂದು ಎಕ್ಸ್ಪರ್ಟ್ಗಳ ಅಡ್ವೈಸ್ ನೀವು ಪಡೆದುಕೊಂಡು ಮಾಡಬೇಕಾಗತ್ತೆ ವೃಶ್ಚಿಕ ರಾಶಿಯವರು. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧ, ದೇವತೆಗಳಿಗೆ ಸಂಬಂಧ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಹೇಳಬೇಕಾಗತ್ತೆ ವೃಶ್ಚಿಕದವರು. ಇನ್ನು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ಬುಧನ ಚಲನೆ ಉತ್ತಮ ಫಲಿತಾಂಶವನ್ನು ಕೊಡುವಂಥ ಸ್ಥಾನ ಅಷ್ಟಮದಲ್ಲಿ ಬಂದಿದೆ. ಅಷ್ಟಮದಲ್ಲಿ ಬುಧನು ಉತ್ತಮ ಫಲ ಕೊಡ್ತಾನೆ, ಶುಕ್ರನು ಉತ್ತಮ ಫಲ ಕೊಡ್ತಾನೆ. ಇನ್ನು ಯಾವುದೇ ಗ್ರಹಗಳು 8ನೇ ಅಷ್ಟಮದಲ್ಲಿ ಉತ್ತಮ ಫಲ ಅಥವಾ ವಿರುದ್ಧ ಫಲವನ್ನು ಕೊಡುವಂತಹವಾಗಿದೆ. ಹಾಗಾದರೆ ಬುಧನು ನಿಮಗೆ ಈ ಬಾರಿ ಆತನ ಅಷ್ಟಮದಿಂದ ವಿಶೇಷವಾದ ಆರೋಗ್ಯವನ್ನು, ಲಾಭವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಆಗಸ್ಟ್ 11ರಿಂದ 30ರವರೆಗಿನ 19 ದಿನವು ನಿಮಗೆ ಬಹಳ ಪ್ರಗತಿಶೀಲವಾದ ಒಂದು ಚಿಂತನೆಯನ್ನು ಕೊಡ್ತಾ ಇರ್ತವೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಗುರುವಿನ ವಿಶೇಷ ಅನುಗ್ರಹ ಈಗ ಇದೇ ಕಾಲದಲ್ಲಿರುವ ಕಾರಣ ಅನೇಕ ರೀತಿಯ ವಿದ್ಯಾಭ್ಯಾಸ ಪಡೆಯುವಂಥ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರು ಅಪೇಕ್ಷೆ ಪಟ್ಟಂಥ ಸ್ಥಾನಮಾನ, ಸೀಟುಗಳು ಸಿಗುವಂಥದ್ದು, ಉತ್ತಮವಾದ ರ್ಯಾಂಕಿಂಗ್ ಅಥವಾ ಅಂಥದ್ದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಆಯ್ಕೆಯಾಗುವಂಥ ಫಲಿತಾಂಶಗಳು, ಜೊತೆಗೆ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ವಿವಾಹಕ್ಕೆ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ, ಈ ರೀತಿ ಅನೇಕ ನಿಮ್ಮ ಕನಸುಗಳು ನನಸಾಗಲಿಕ್ಕೆ ಸಹಾಯ ಇದೆ. ಆರೋಗ್ಯ, ದೀರ್ಘಕಾಲದಿಂದ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದವರಿಗೆ ಧನುರಾಶಿಯವರಿಗೆ ಆರೋಗ್ಯ ಸುಧಾರಣೆ ಆಗುತ್ತೆ, ಮನಸ್ಸು ಸಹ ನೆಮ್ಮದಿಯಾಗಿರುತ್ತೆ. ಸಂತೋಷ ಕೂಟಗಳಲ್ಲಿ, ಮನೋರಂಜನಾ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಯಾತ್ರಾ ಪ್ರವಾಸಗಳನ್ನು ಹೊರಡುವಂಥದ್ದು ಮುಂತಾದ ಹಲವಾರು ಸುಖದಾಯಕವಾದ ಅನುಭವಗಳು ಈ ಧನುರಾಶಿಯವರಿಗೆ ಬುಧ ಅನುಗ್ರಹದಿಂದ ಆಗಲಿವೆ. ಆಸಕ್ತಿ ಇದ್ದರೆ ಕೊನೆಗೆಳತಕ್ಕಂಥ ಬುಧ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ಬುಧನ ಚಲನೆ ಸಪ್ತಮ ಅಥವಾ ನಿಮ್ಮ ರಾಶಿಯಿಂದ 7ನೇ ಸ್ಥಾನದಲ್ಲಿ ಆಗುವ ಕಾರಣ ವಿರುದ್ಧ ಫಲ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಬುಧನಿಂದ ನೀವು ಈ ಬಾರಿ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಹಾಗಾಗಿ ಕೆಲವೊಮ್ಮೆ ಕಲಹ, ಅವಮಾನದ ಘಟನೆ ಪತಿ ಪತ್ನಿಯರ ಮಧ್ಯೆ, ಬಂಧು ಮಿತ್ರರ ಮಧ್ಯೆ, ಸಹೋದರರ ಮಧ್ಯೆ, ಸ್ನೇಹಿತರ ಮಧ್ಯೆ, ಸಹೋದ್ಯೋಗಿಗಳ ಮಧ್ಯೆ, ಮೇಲಾಧಿಕಾರಿಗಳ ಜೊತೆಗೆ ಈ ರೀತಿ ಯಾರೋ ಹತ್ರ ಇರ್ಬೋದು. ನಿಮ್ಮ ಸಂಬಂಧಗಳು ಈಗ ಹದಗೆಡಬಹುದು. ಮಾತಿನ ಚಕಮಕಿ, ಪರಸ್ಪರ ವಾಗ್ವಾದ, ಪರಸ್ಪರ ಆರೋಪ, ಅಥವಾ ನೀವು ಮಾಡಿದ ತಪ್ಪನ್ನು ಅವರು ಪದೇ ಪದೇ ಆರೋಪ ಮಾಡೋದು, ಅಥವಾ ನೀವು ಯಾವುದೇ ತಪ್ಪು ಮಾಡದೆ ಇನ್ನೊಬ್ಬರು ನಿಮ್ಮಲ್ಲಿ ತಪ್ಪನ್ನು ಹೊರಿಸಿದಾಗ ನೀವು ಅವರ ಜೊತೆಗೆ ವಾಗ್ವಾದ ಮಾಡುವಂಥದ್ದು ಮುಂತಾದೆಲ್ಲ ಪರಸ್ಪರವಾದ ಅದು ಕೆಸರಾಚಾರದ ಘಟನೆಗಳು ಜರುಗುತ್ತವೆ. ಮಾತಿನಲ್ಲಿ ನಿಮಗೆ ಸ್ವಲ್ಪ ಇನ್ನೊಬ್ಬರು ಅವಮಾನ ಮಾಡೋದಾಗಲಿ, ಸಾರ್ವಜನಿಕ ಸ್ಥಳದಲ್ಲಿ ನಿಮಗೆ ನಿಮ್ಮ ಒಂದು ಘನತೆಗೆ ಕುಂದು ತರುವಂಥ ಒಂದು ಮಾತನ್ನು ಮಾಡುವಂಥ ಅಂತಹ ಘಟನೆಗಳನ್ನು ಮಾಡೋದಾಗುತ್ತೆ. ಜೊತೆಗೆ ಇದೇ ಕಾಲದಲ್ಲಿ ಕುಟುಂಬಿಕ ಜೀವನದಲ್ಲಿ ಪತಿ ಪತ್ನಿಯರ ಮಧ್ಯೆ, ಬಂಧುಗಳ ಮಧ್ಯೆ, ಸೋದರರ ಮಧ್ಯೆ ಸಹ ಬಾಂಧವ್ಯ ಹದಗೆಡುವಂಥ ಘಟನೆಗಳು ಆಗ್ತವೆ. ಹಾಗಾಗಿ ಮಾತು, ನಡವಳಿಕೆ, ವಿಚಾರದ ವಾದಗಳ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಯಾವುದೇ ರೀತಿಯ ಅತಿರೇಕದ ವರ್ತನೆಗೆ ಅಥವಾ ಸಿಟ್ಟಿನ ಕೈಗೆ ಬುದ್ಧಿ ಕೊಡುವಂಥ ಘಟನೆಗಳಿಗೆ ನೀವು ಕೈ ಹಾಕಬಾರದು. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಆರ್ಥಿಕವಾಗಿ ಸಹ ಅಷ್ಟು ಉತ್ತಮವಾಗಿ ಫಲ ಪ್ರತಿಫಲಗಳು ಬರೋದಿಲ್ಲ. ಆರ್ಥಿಕತೆ ನಿಧಾನ ಆಗ್ಬೋದು. ವ್ಯಾಪಾರ ಉದ್ಯಮದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳು ಹೆಚ್ಚಳ ಆಗ್ಬೋದು. ಜೊತೆಗೆ ನಿರೀಕ್ಷಿತ ಹಣಗಳು ಸಮಯಕ್ಕೆ ಸರಿಯಾಗಿ ಬಾರದೇ ಇರೋದು, ವಿಳಂಬವಾಗಿ ಬರುವಂಥದ್ದು, ಇವೆಲ್ಲ ಘಟನೆಗಳು ಆಗ್ಬೋದು. ಹಾಗಾಗಿ ತನುಮನ ಧನದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ, ಸಂಯಮವನ್ನು ಕಾಪಾಡ್ಕೋಬೇಕು. ಬಾಂಧವ್ಯವನ್ನು ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು. ವಿನಾಕಾರಣ ಇತರರ ಜೊತೆಗೆ ನೀವು ರೇಗೋದು, ಇತರರ ಜೊತೆಗೆ ನೀವು ಏನಾದರೂ ಸಿಟ್ಟನ್ನು ಮಾಡಿಕೊಂಡು ಅವರನ್ನು ನಿಂದಿಸೋದು ಮಾಡಲಿಕ್ಕೆ ಹೋದರೆ ಅದು ನಿಮಗೆ ತಿರುಗುಬಾಣ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಮಕರ ರಾಶಿಯವರಿಗೆ ಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಸ್ತುತಿ ಪ್ರಾರ್ಥನೆಗಳನ್ನು ಹೇಳಬೇಕಾಗತ್ತೆ ಮಕರದವರು. ಇನ್ನು ಕುಂಭರಾಶಿ. ಕುಂಭರಾಶಿಗೆ ಉತ್ತಮ ಫಲ ನಿರೀಕ್ಷೆ ಬುಧನಿಂದ ಬರ್ತಾ ಇದೆ. ಗುರುಬಲದ ಅನುಕೂಲದ ಜೊತೆಗೆ ಬುಧನು ಸಹ ಈಗ ನಿಮಗೆ ಅನುಕೂಲವಾಗಿ ಬರ್ತಾ ಇದ್ದಾನೆ. ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರರ ಸ್ಥಾನದಲ್ಲಿ ಬುಧನು ನಿಮಗೆ ಜಯವನ್ನು, ಲಾಭವನ್ನು, ಸಿದ್ಧಿಯನ್ನು ಕೊಡಲಿದ್ದಾನೆ. ಆಕಸ್ಮಿಕ ಧನ ಆಗಮ ಇದೆ. ಉದ್ಯಮಿಗಳಿಗೆ ಪ್ರಗತಿ, ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭಾಂಶ ಬರುವಂಥದ್ದು. ಯಾವುದೇ ರೀತಿಯ ಕೈಗಾರಿಕೆ, ಇಂಡಸ್ಟ್ರಿ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಮಾಡ್ತಾರೋ ಅವರಿಗೆ ಬಹಳ ಉತ್ತಮವಾದ ಪ್ರಗತಿ ಬರುತ್ತೆ. ಲಾಭಾಂಶಗಳು ಹೆಚ್ಚಳ ಆಗುವಂಥದ್ದು. ಯಾವುದೇ ರೀತಿಯ ಹೊಸ ಯೋಜನೆಗಳನ್ನು, ಸ್ಟಾರ್ಟಪ್ಗಳನ್ನು ಮಾಡೋರಿಗೆ ಅವರಿಗೆ ಉತ್ತಮವಾದ ಸಹಕಾರಗಳು, ಸರ್ಕಾರದಿಂದ ಸಿಗಬೇಕಾದ ವಿವಿಧ ರೀತಿಯ ಸೌಲಭ್ಯಗಳು ಎಲ್ಲ ಬೇಗನೆ ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೆ ಪ್ರಗತಿ ಇದೆ, ಉದ್ಯಮಗಳಿಗೆ ಪ್ರಗತಿ, ಉದ್ಯೋಗ ಹುಡುಕುವಂಥವರಿಗೆ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾಗಿ ಬೇಗನೆ ಉದ್ಯೋಗಗಳು ಸಿಗುವಂಥದ್ದು, ಅಥವಾ ಇರುವಂಥ ಉದ್ಯೋಗದಲ್ಲಿ ತುಂಬ ಬಡ್ತಿ, ಪ್ರಮೋಷನ್ಗಳು, ಬೋನಸ್ಗಳು ಸಿಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಕುಂಭರಾಶಿಯವರು ಅಪರೂಪಕ್ಕೆ ನಿರೀಕ್ಷೆ ಮಾಡ್ಬೋದು. ಸಾಡೆ ಸಾತಿಯ ಬಾಧೆ ಇದ್ದರೂ ಸಹಿತ ಮಧ್ಯೆ ಮಧ್ಯೆ ಇಂಥ ಕ್ಷಿಪ್ರಚಾರಿ ಗ್ರಹಗಳು ನಿಮಗೆ ಈ ಒಂದು ತಾತ್ಕಾಲಿಕವಾಗಿ ಆದರೂ ಈಗ 19 ದಿನ ಅವಧಿ ಕಡಿಮೆ ಇದೆ, ಆದರೂ ಆ ಒಂದು ಅವಧಿಯಲ್ಲಿ ನಿಮಗೆ ಅತ್ಯುತ್ತಮ ಫಲಗಳು ಲಭ್ಯವಾಗುತ್ತೆ ಬುಧನ ಅನುಗ್ರಹದಿಂದ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಕುಂಭರಾಶಿಯವರು. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ದೇವತಾ ಶ್ಲೋಕ, ಬುಧನಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು ಕುಂಭದವರು.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ಒಂದು ಚಲನೆ ಪಂಚಮದಲ್ಲಿ ನಿಮ್ಮ ರಾಶಿಯಿಂದ 5ನೇ ಸ್ಥಾನದಲ್ಲಿ ಆಗ್ತಾ ಇರುತ್ತೆ. ಅದು ವಿರುದ್ಧ ಫಲವನ್ನು ಕೊಡ್ಬೋದಾಗಿದೆ. ಹಾಗಾಗಿ ಹೆಚ್ಚಿನ ಉತ್ತಮ ಫಲವನ್ನು ನೀವು ಬುಧನಿಂದ ನಿರೀಕ್ಷೆ ಮಾಡುವಂತಿಲ್ಲ. ಯಾವುದಾದ್ರು ಇತರ ಗ್ರಹಗಳು, ಉದಾಹರಣೆಗೆ ಶುಕ್ರ ನಿಮಗೆ ಉತ್ತಮ ಫಲ ಕೊಡ್ಬೋದು, ಕೆಲವೊಮ್ಮೆ ಕೇತು ನಿಮಗೆ ಉತ್ತಮ ಫಲ ಕೊಡ್ಬೋದು, ಅವೆಲ್ಲ ಖಂಡಿತ ಕೊಡುತ್ತಾರೆ, ಕೊಟ್ಟೇ ಕೊಡ್ತಾರೆ, ಅದು ಯಾವುದೂ ನಿಮಗೆ ತೊಂದರೆ ಬರೋದಿಲ್ಲ. ಆದರೆ ಈಗಿನ ಬುಧನ ಗೋಚಾರ ನಿಮಗೆ ಈ ಬಾರಿ ಅಷ್ಟೊಂದು ಉತ್ತಮವಾಗಿ ಬರ್ತಾಯಿಲ್ಲ, ವಿರುದ್ಧ ಫಲಗಳು ಆಗ್ಬೋದು. ಅಲ್ಲಿ ನಿಮಗೆ ತಂದೆ ಮಕ್ಕಳ ಮಧ್ಯೆ ಕಲಹ ಬರುವಂಥದ್ದು, ಇನ್ನು ಕೆಲವರಿಗೆ ಮಾತಿನ ಚಕಮಕಿಗಳು ಹಿರಿಯರ ಜೊತೆ ಕಿರಿಯರ ಜೊತೆ ಆಗುವಂಥದ್ದು, ನಿಮಗೆ ಇದ್ದಕ್ಕಿದ್ದಂತೆ ನಾಸ್ತಿಕ್ಯದ ಬುದ್ಧಿ ಅಥವಾ ಋಣಾತ್ಮಕ ಬುದ್ಧಿ, ಋಣಾತ್ಮಕ ಚಿಂತನೆಗಳು ಬರುವಂಥದ್ದು, ಸಿಟ್ಟು, ಆತಂಕ, ಭಯ ಹೆಚ್ಚಳ ಆಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನಿಮಗೆ ಈ ಸಕಾರಾತ್ಮಕವಾದ ಧನಾತ್ಮಕವಾದ ಕೆಲಸ ಕಾರ್ಯಗಳ ಆಸಕ್ತಿ ಬರದೆ ನೀವು ಋಣಾತ್ಮಕವಾದ ಕೆಲಸ ಕಾರ್ಯಗಳ ಅಂತಹ ಚಟುವಟಿಕೆಗಳು ತೊಡಗಿಕೊಳ್ಳುವಂಥವೆಲ್ಲ ಆಸಕ್ತಿ ಬರುತ್ತೆ. ಹಾಗಾಗಿ ಇಲ್ಲಿ ನೀವು ಮನಸ್ಸಿನ ಮೇಲೆ ನಿಯಂತ್ರಣ, ಮಾತಿನ ಮೇಲೆ ನಿಯಂತ್ರಣ, ಆರ್ಥಿಕತೆಯ ಮೇಲೆ ನಿಯಂತ್ರಣ ಖಂಡಿತ ಮಾಡಬೇಕಾಗುತ್ತೆ. ಇನ್ನು ಕೆಲವರಿಗೆ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ಸಹ ಬರ್ಬೋದಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಚರ್ಮದ ಅಲರ್ಜಿಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಸಾಂಕ್ರಾಮಿಕವಾದ ಕೆಲವು ಸೋಂಕುಗಳು ಇವೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯ ವಿಚಾರ, ಮಾತು ನಡವಳಿಕೆ ವಿಚಾರ, ಹಣಕಾಸು ವಿಚಾರ ನೀವು ಎಚ್ಚರ ಹೆಜ್ಜೆ ಬೇಕು. ವಿಶೇಷವಾಗಿ ಕಿರಿಯರ ಜೊತೆ ಕಲಹಗಳು ಜಾಸ್ತಿ, ತಂದೆ ಮಕ್ಕಳ ಮಧ್ಯೆ ಅಥವಾ ತಮ್ಮ ಮಕ್ಕಳು ಅಥವಾ ಇನ್ನಿತರ ನಿಮ್ಮ ಕಿರಿಯ ಸಹೋದ್ಯೋಗಿಗಳ ಜೊತೆಗೆ ಇಲ್ಲ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಸಹ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಮಾತು, ನಡವಳಿಕೆ, ಹಣಕಾಸು, ಆರ್ಥಿಕತೆ, ಆರೋಗ್ಯದ ಮೇಲೆ ಖಂಡಿತ ಗಮನ ಬೇಕಾಗುತ್ತೆ. ಬುಧನ ಈ ಗೋಚಾರ ನಿಮಗೆ ಅಷ್ಟೇನೂ ಫಲಪ್ರದವಾಗಿರೋದಿಲ್ಲ ಮೀನರಾಶಿಯವರಿಗೆ. ಕೊನೆಗೆ ಹೇಳ್ತಕ್ಕಂಥ ಈಗ ಸ್ತುತಿ ಶ್ಲೋಕ ಪ್ರಾರ್ಥನೆ ಮೀನರಾಶಿಯವರು ಹೇಳ್ಬೋದು. ಇವೆಲ್ಲವೂ ಬುಧನ ವಕ್ರತ್ಯಾಗವಾಗಿ ಬುಧನ ರುಜುಗತಿ ಅಂದರೆ ಕಟಕ ರಾಶಿಯಲ್ಲಿ ಆತನು ಆಗಸ್ಟ್ 11ರಿಂದ 30ರವರೆಗೆ 19 ದಿನಗಳ ಇರುವಂತಹ 19 ದಿನಗಳ ಈ ಬುಧನ ಗೋಚಾರದ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಅಲ್ಲಿ ಸುಮಾರು 6 ರಾಶಿಗಳಿಗೆ ಅತ್ಯುತ್ತಮ ಫಲ ಬಂದಿವೆ, 3 ರಾಶಿಗಳಿಗೆ ಮಿಶ್ರ ಫಲವು, ಮತ್ತು 3 ರಾಶಿಗಳು ಸ್ವಲ್ಪ ಸಂಕಷ್ಟ ಫಲವು ವ್ಯಕ್ತವಾಗಿವೆ. ಈ ಮಿಶ್ರ ಫಲ ಅಥವಾ ಸಂಕಷ್ಟ ಫಲದವರು ಏನಾದರೂ ನಿಮ್ಮ ಒಂದು ದೋಷ ಪರಿಹಾರಾರ್ಥವಾಗಿ ಅಥವಾ ಉತ್ತಮ ಫಲ ಇದ್ದರೂ ಸಹಿತ ನೀವು ನಿಮ್ಮ ಈ ಒಂದು ಅತ್ಯುತ್ತಮ ಫಲಕ್ಕಾಗಿ ಈ ಬುಧನಿಗೆ ಸಂಬಂಧಿತವಾದ ದೇವತಾ ಶ್ಲೋಕ ಪ್ರಾರ್ಥನೆ ಅಥವಾ ಇನ್ನಿತರ ದಾನ ಧರ್ಮ ಮಾರ್ಗ, ದೇವಾಲಯಗಳ ಸಂದರ್ಶನ ಮಾರ್ಗವನ್ನು ಅನುಸರಿಸಬೇಕಾಗಿದೆ. ಈ ಬುಧನಿಗೆ ಪ್ರೀತ್ಯರ್ಥವಾಗಿ ವಿಶೇಷವಾಗಿ ದೇವತಾ ಸ್ವರೂಪ ಅಂದರೆ ಗಣೇಶನು ಬುಧನ ದೋಷ ನಿವಾರಣೆ ಮಾಡುವಂಥ ಒಂದು ಸರ್ವಶಕ್ತ ಆದಿಪೂಜ್ಯ ದೇವರಾಗಿದ್ದಾನೆ. ಹಾಗೆ ಗಣೇಶನ ಭಕ್ತಿ, ಗಣೇಶನ ಶ್ಲೋಕ, ಗಣೇಶನ ಸ್ತುತಿಗಳು ಭಾಳಷ್ಟು ಪ್ರಸಿದ್ಧವಾಗಿ ಜನಪ್ರಿಯವಾಗಿ ಹಲವಾರು ಶ್ಲೋಕಗಳು ಗೊತ್ತಿರ್ತವೆ. ಉದಾಹರಣೆಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಗಜಾನನ ಪದ್ಮಾರ್ಕಂ ಗಜಾನನಂ ಆರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಮುಂತಾದ ಹಲವಾರು ಜನಪ್ರಿಯವಾದ ಸರಳವಾದ ಗಣಪತಿಯ ಶ್ಲೋಕಗಳಿರ್ತವೆ. ಅಥವಾ ಗಣೇಶನ ಮೂಲ ಮಂತ್ರ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಇದನ್ನು ಸರಳವಾಗಿ 21 ಬಾರಿನೋ 108 ಬಾರಿನೋ ರಿಪೀಟ್ ಮಾಡಿ ಹೇಳಿಕೊಳ್ಳುತ್ತೆ. ಹಾಗಾಗಿ ಗಣೇಶನ ಶ್ಲೋಕ, ಮಂತ್ರ ಅಥವಾ ಅಷ್ಟೋತ್ತರ 108 ನಾಮ ಅಂತ ಬರುತ್ತೆ. అయితే ಯಾವುದೇ ರೀತಿಯ ಗಣಪತಿಯ ಒಂದು ಆರಾಧನೆಯನ್ನು ಮಾಡುವಂಥದ್ದು. ಗಣಪತಿ ಅಥರ್ವ ಶೀರ್ಷ ಅಂತ ಬರುತ್ತೆ, ಅದನ್ನು ಸಹ ಓದ್ಬೋದು. ಅಥವಾ ಸಂಕಷ್ಟ ವ್ರತ ಚತುರ್ಥಿ ವ್ರತವನ್ನು ಮಾಡ್ಬೋದು. ಗಣೇಶನ ದೇವಾಲಯಗಳ ಸಂದರ್ಶನ, ಗಣೇಶನಿಗೆ ಗರಿಕೆ ಹುಲ್ಲು, ಕೆಂಪು ಬಣ್ಣದ ಹೂವನ್ನು ಕೊಟ್ಟು ಪ್ರಾರ್ಥನೆ ಮಾಡುವುದು, ಗಣೇಶನ ಅರ್ಚನೆ ಅಭಿಷೇಕಗಳನ್ನು ಮಾಡುವಂಥದ್ದು. ಈ ರೀತಿ ಗಣೇಶನ ಭಕ್ತಿ ಮಾಡೋದ್ರಿಂದ ಯಾರಿಗೆ ಸಂಕಷ್ಟ ಸಮ್ಮಿಶ್ರ ಫಲಗಳು ಬಂದರೆ ಅದು ಖಂಡಿತ ನಿವಾರಣೆ ಆಗುತ್ತೆ. ಅದರ ಹೊರತು ಗಣೇಶನ ಬಳಿಕ ಮತ್ತೊಂದು ಬುಧನಿಗೆ ಸಂಬಂಧಿತವಾದ ಅಧಿದೇವತೆ ನಾರಾಯಣ, ವಿಷ್ಣು ಅಂತ ಬರುತ್ತೆ. ಹಾಗಾಗಿ ವಿಷ್ಣು ಅಥವಾ ನಾರಾಯಣನ ಯಾವುದೇ ರೂಪ, ಶ್ರೀನಿವಾಸ, ವೆಂಕಟೇಶ್ವರ, ರಂಗನಾಥ, ಶ್ರೀಕೃಷ್ಣ, ಶ್ರೀರಾಮ, ವಿಠಲ, ಪಾಂಡುರಂಗ ಮುಂತಾದ ವಿಷ್ಣುವಿನ ಯಾವುದೇ ರೂಪವನ್ನು ಅನುಸರಿಸಿ ನೀವು ನಾರಾಯಣನ ಭಕ್ತಿ ಮಾಡುವಂಥದ್ದು. ಓಂ ನಮೋ ನಾರಾಯಣ ಎಂಬ ಮೂಲ ಮಂತ್ರವನ್ನು ಪಠನೆ ಮಾಡೋದು ಅಥವಾ ಹಲವಾರು ಬೇರೆ ಬೇರೆ ಶ್ಲೋಕಗಳು ಇರ್ತವೆ, ಅದನ್ನು ಪಠನೆ ಮಾಡೋದ್ರಿಂದಲೂ ಈ ಬುಧನಿಂದ ಆಗತಕ್ಕಂಥ ನಷ್ಟ ಅಥವಾ ಕಷ್ಟ, ಮಿಶ್ರ ಫಲಗಳ ದೋಷವು ನಿವಾರಣೆ ಆಗುತ್ತೆ. ಹಾಗಾಗಿ ನಾರಾಯಣ ಅಥವಾ ವಿಷ್ಣುವಿನ ಭಕ್ತಿ ಸಹ ಸರ್ವಶ್ರೇಷ್ಠ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಮುಂತಾದ ಹಲವಾರು ಜನಪ್ರಿಯವಾದ ಸರಳವಾದ ದೇವರ ಒಂದು ನಾಮ ಇರುತ್ತೆ. ಅದನ್ನು ನೀವು ಪಠನೆ ಮಾಡೋದ್ರಿಂದ ಈ ಬುಧನಿಗೆ ಬಂದ ಸಂಬಂಧಿತವಾದ ದೋಷಗಳು ನಿವಾರಣೆ ಆಗುತ್ತವೆ. ಇನ್ನು ದಾನ ಧರ್ಮದ ಮಾರ್ಗ ಆಸಕ್ತಿಗಳು ದಾನ ಧರ್ಮ ಸಹ ಮಾಡ್ಬೋದು. ಇನ್ನು ಬುಧನಿಗೆ ಸಂಬಂಧಿತವಾದ ವೇದವ್ಯಾಸ ರಚಿತವಾದಂತಹ ಶ್ಲೋಕ ಜನಪ್ರಿಯವಾಗಿ ನಾನಾಗಲೇ ಪ್ರಾರಂಭದಲ್ಲಿ ಹೇಳಿದ್ದೇನೆ. ಪ್ರಿಯಂಗು ಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಪ್ರಿಯಂಗು ಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಇದು ಸರಳವಾದ ಬುಧನ ಶ್ಲೋಕ, ವೇದವ್ಯಾಸರಿಂದ ರಚಿತವಾದಂಥದ್ದು. ನವಗ್ರಹಗಳ 9 ಶ್ಲೋಕ ಹೇಳ್ಬೋದು, ಅಥವಾ ಕನಿಷ್ಠ ಪಕ್ಷ ಈ ಒಂದೇ ಶ್ಲೋಕವನ್ನು 5 ಬಾರಿ, ಬುಧನ ಸಂಖ್ಯೆ 5 ಆಗಿರುತ್ತೆ, ಹಾಗಾಗಿ 5 ಬಾರಿ ಇದನ್ನು ರಿಪೀಟ್ ಮಾಡಿ ಹೇಳುವಂಥದ್ದು. ಅದೇ ರೀತಿ ಬುಧನ ಪೀಡಾ ಪರಿಹಾರ ಸ್ತೋತ್ರ ಜನಪ್ರಿಯವಾಗಿ ನಿಮಗೆಲ್ಲ ಗೊತ್ತಿರುತ್ತೆ, ಆದರೆ ಅದನ್ನು ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದಿಧಿ ಸೂರ್ಯಪ್ರಿಯ ಕರೋ ವಿದ್ವಾನ್ ಪೀಡಾ ಹರತು ಮೇ ಬುಧಃ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದಿತಿ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾ ಹರತು ಮೇ ಬುಧಃ. ಈ ರೀತಿ ಸರಳವಾದ ಬುಧನ ಪೀಡಾ ಪರಿಹಾರ ಶ್ಲೋಕ. ಇದನ್ನು ಸಹ ನೀವು 5 ಬಾರಿ ರಿಪೀಟ್ ಮಾಡಿ ಪಠನೆ ಮಾಡೋದ್ರಿಂದಲೂ ಇರತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೋಷ ಮತ್ತು ನಷ್ಟದ ಪರಿಹಾರಗಳೆಲ್ಲ ನಿಮಗೆ ಸಿಗುತ್ತವೆ. ಇನ್ನು ದಾನ ಧರ್ಮದ ಮಾರ್ಗ ಆಸಕ್ತಿಯುಳ್ಳವರಿಗೆ ಬುಧನಿಗೆ ಸಂಬಂಧಿತವಾದ ನವಗ್ರಹಗಳ ದಾನದಲ್ಲಿ ಹೆಸರು ಕಾಳು ಅಥವಾ ಹೆಸರು ಬೇಳೆ, ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು ನೀವು ದಾನವಾಗಿ ಕೊಡ್ಬೋದು. ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ, ಮಠ ಪೀಠಗಳಿಗೆ ಅಥವಾ ಆಶ್ರಮಗಳಿಗೆ ಸಹ ಈ ಹೆಸರು ಕಾಳು, ಹೆಸರು ಬೇಳೆ ಅಥವಾ ಪುರೋಹಿತ ಅರ್ಚಕರಿಗೆ ಸಹ ಹೆಸರು ಬೇಳೆ ಅಥವಾ ಹೆಸರು ಕಾಳನ್ನು ದಾನವಾಗಿ ಕೊಡುವಂಥದ್ದು. ಅಥವಾ ಹೆಸರು ಬೇಳೆ, ಹೆಸರು ಕಾಳು ಸೇರಿಸಿ ಮಾಡಿದಂಥ ಯಾವುದೇ ರೀತಿಯ ವಿವಿಧ ರೀತಿಯ ಖಾದ್ಯಗಳು, ಕಿಚಡಿ, ಪೊಂಗಲ್ ಇರ್ತವೆ ಅಥವಾ ಬೇರೆ ಬೇರೆ ರೀತಿಯ ಅನ್ನದ ವಿಚಾರಗಳಿರ್ತವೆ, ಅದನ್ನು ನೀವು ದಾನವಾಗಿ ಕೊಡುವಂಥದ್ದು. ಅದು ವಿಶೇಷವಾದ ಬುಧನಿಗೆ ಸಂಬಂಧಿಸಿದ ದೋಷ ನಿವಾರಣೆಗೆ ಉತ್ತಮ ಆಯ್ಕೆ. ಅದೇ ರೀತಿ ಹಸಿರು ತರಕಾರಿ, ಹಸಿರು ಸೊಪ್ಪು ತರಕಾರಿಗಳು, ಹಸಿರು ಬಣ್ಣದ ವಸ್ತ್ರ ಅಥವಾ ಬಟ್ಟೆ ಬರೆಗಳು, ಪುಸ್ತಕ, ಸ್ಟೇಷನರಿ, ಲೇಖನ ಸಾಮಗ್ರಿ ಮುಂತಾದವುಗಳು ಸಹ ಬುಧನಿಗೆ ಕಾರಕತ್ವ ಹೊಂದಿರುತ್ತೆ. ಅಂಥದ್ದನ್ನು ನೀವು ಅವಶ್ಯಕತೆ ಉಳ್ಳಂಥ ಬಡವರಿಗೆ, ಬಡಬಗ್ಗರಿಗೆ ದಾನವಾಗಿ ಕೊಡುವಂಥದ್ದು, ಅಥವಾ ಅಂತಹ ಸೇವಾ ಸಂಸ್ಥೆಗಳು ಸಹ ಇದರಲ್ಲಿ ಸಂಬಂಧಿತ ಯಾವುದೇ ವಸ್ತುವನ್ನು ದಾನವಾಗಿ ಕೊಡುವಂಥದ್ದು.
ಇದೆಲ್ಲವೂ ಅಲ್ಲದೆ ಈ ಬುಧನು ತೃತೀಯ ಲಿಂಗಿಗಳ ಸಂಕೇತವಾಗಿರುವ ಕಾರಣ ಬುಧವಾರದಂದು ತೃತೀಯ ಲಿಂಗಿಗಳಿಗೆ ನಿಮ್ಮಿಂದ ಸಾಧ್ಯವಾದ ಯಾವುದೇ ರೀತಿಯ ಆರ್ಥಿಕ ಅಥವಾ ವಸ್ತು ರೂಪದ ಸಹಾಯವನ್ನು ಮಾಡ್ಬೋದು. ಅವರಲ್ಲಿ ಯಾವುದೇ ರೀತಿಯ ವಾಗ್ವಾದ ಕಲಹವನ್ನು ಮಾಡದೆ ಅವರಿಗೆ ನೀವು ಯಾವುದೇ ರೀತಿಯ ಕಾಣಿಕೆ ಕೊಡುಗೆಗಳನ್ನು ಕೊಡ್ಬೋದಾಗಿದೆ. ಇದರಿಂದಲೂ ಆ ಬುಧನಿಗೆ ಸಂಬಂಧಿಸಿದ ದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಬುಧನ ಒಂದು ಗೋಚಾರದ ಫಲದಲ್ಲಿ ವಿಶೇಷವಾಗಿ ಉತ್ತಮ ಫಲಗಳು ಬರುವಂಥ 6 ರಾಶಿ, ಮಿಶ್ರ ಫಲವಂತ 3 ರಾಶಿ, ಜೊತೆಗೆ ಸಂಕಷ್ಟದ 3 ರಾಶಿಗಳಿಗೆ ಅವರವರೊಂದು ರಾಶಿಗೆ ಅನುಗುಣವಾಗಿ ಮಾಡಬೇಕಾದ ಪರಿಹಾರ ಮಾರ್ಗಗಳನ್ನು ಸೂಚನೆ ಮಾಡಲಾಗಿದೆ. ತಮಗೆಲ್ಲರಿಗೂ ಈ ಬುಧನ ಈ ರುಜುಗತಿಯ ಅವಧಿಯಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.